ಮೈಸೂರಿನಲ್ಲಿ ಮೂಡಾ ಹಗರಣ ಪ್ರಕರಣ, ಚಿಕ್ಕಮಗಳೂರಿನಲ್ಲಿ ಎಂ.ಎಲ್.ಸಿ ಸಿ.ಟಿ.ರವಿ ಹೇಳಿಕೆ. ಸಿದ್ದರಾಮಯ್ಯರಿಗೆ ಮನಲಜ್ಜೆ ಜನಲಜ್ಜೆಯ ಉದಾಹರಣೆ ನೀಡಿ ತಿವಿದ ಸಿಟಿ ರವಿ. ಮನಸ್ಸಿಗೆ ನಾಚಿಕೆ ಆದಾಗ ಮನಸ್ಸಿನ ಸೂಚನೆಯಂತೆ ನಡೆದುಕೊಳ್ಳುವುದು, ಜನ ಏನು ತಿಳಿದುಕೊಳ್ಳುತ್ತಾರೋ ಅಂತ ಜನರಿಗೆ ಹೆದರಿ ನಡೆದುಕೊಳ್ಳುವುದು ಜನಲಜ್ಜೆ. ಸಿಎಂ ನಡವಳಿಕೆ ನೋಡಿದರೆ ಎರಡು ಬಿಟ್ಟಿದ್ದಾರೆ ಎಂದು ಅನಿಸುತ್ತದೆ. ನಕಲಿ ದಾಖಲೆ ಸೃಷ್ಟಿಸಿ ನಿಯಮ ಬಾಹಿರವಾಗಿ ವರ್ಗಾವಣೆ ಮಾಡಿದ್ದಾರೆ. ಮೈಸೂರಿನ ಮೂಡಾ ಹಗರಣ ನಾಲ್ಕೈದು ಸಾವಿರ ದಾಟಬಹುದು. ಮುಖ್ಯಮಂತ್ರಿಗಳು ಬುದ್ಧಿವಂತಿಕೆ ತೋರಿಸಿದ್ದಾರೆ, ಪ್ರಾಮಾಣಿಕತೆಯನ್ನ ಪ್ರದರ್ಶನ ಮಾಡಿಲ್ಲ. ಒಮ್ಮೆ ನೋಟಿಫಿಕೇಶನ್ ಆದ ಮೇಲೆ ಕೊಂಡುಕೊಳ್ಳೋದೇ ತಪ್ಪು. ಎರಡು ಸಾವಿರದ ಹತ್ತರಲ್ಲಿ ಅವರ ಬಾಮೈದ ಅರಿಶಿನ ಕುಂಕುಮಕ್ಕೆ ದಾನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಅವರು ಅಧಿಕಾರದ ಪ್ರಭಾವ ಬೀರಿರುವುದು ಸ್ಪಷ್ಟ. ದಲಿತ ಸಮುದಾಯದ ಜವರ ಎಂಬುವವರಿಗೆ ಸೇರಿದ್ದ ಜಮೀನು ಅದು. ನೈತಿಕ ಹೊಣೆ ಹೊತ್ತು ಮುಖ್ಯಮಂತ್ರಿ ರಾಜೀನಾಮೆ ಕೊಡ್ತಾರೆ ಅಂತ ಭಾವಿಸಿದ್ವಿ. ಮೇಲ್ನೋಟಕ್ಕೆ ಭ್ರಷ್ಟಾಚಾರ ಹಾಗೂ ಸಜ್ಜನ ಪಕ್ಷಪಾತ ಗೊತ್ತಾಗುತ್ತಿದೆ ಎಂದರು.
ಆರೋಪ ಬಂದಿರೋದು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅವ್ರ ಕುಟುಂಬದವ್ರ ಮೇಲೆ. ಒಮ್ಮೆ ನೋಟಿಫಿಕೇಶನ್ ಆದಂಥ ಜಮೀನನ್ನು ಕೊಂಡ್ಕೊಳ್ಳೋದೇ ಒಂದು ಅಪರಾಧ. ಇವರ ಭಾವಮೈದ ಕೊಂಡ್ಕೊಂಡಿದ್ದಾರೆ. ಮೂಡ ನೋಟಿಫಿಕೇಶನ್ ಮಾಡಿ ಅದರ ಬಾಬ್ತು ಹಣವನ್ನು ಕೋರ್ಟಿಗೆ ಜಮಾ ಮಾಡಿದೆ. ಸುಮಾರು ಅವತ್ತಿನ ಲೆಕ್ಕದಲ್ಲಿ ಮೂರುವರೆ ಮೂರು ಲಕ್ಷದ ಇಪ್ಪತ್ತಾರು ಸಾವಿರ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲೇ ಸಿಕ್ಸ್ ಒನ್ ಪೂರ್ಣಗೊಳಿಸಿ, ಅಂದರೆ four one preliminary notification, six one ಸಂಪೂರ್ಣ ಸ್ವಾಧೀನ ಪಡ್ಕೊಳ್ತಕ್ಕಂಥದ್ದು ಸಿಕ್ಸ್ ಒನ್ನು ಪೂರ್ಣಗೊಳಿಸಿ ಕೋರ್ಟಿಗೆ ಜಮಾ ಮಾಡಿದ್ದಾರೆ. ಇಂಥ ಜಮೀನನ್ನು ಇವರು ಬಾವಮೈದ ಮಾಧವೇಸ್ವಾಮಿ ಖರೀದಿ ಮಾಡೋದೇ ಮೊದಲನೇ ಅಪರಾಧ. ಮನಲಜ್ಜೆ ಮತ್ತು ಜನಲಜ್ಜೆ ಅಂತ ಎರಡು ಶಬ್ದಗಳಿದ್ದಾವೆ. ಮನಸ್ಸಿಗೆ ನಾಚಿಕೆ ಆದಾಗ ಇಲ್ಲಪ್ಪ ಇದು ನಾನು ಮಾಡ್ತಿರೋ ಸರಿಯಲ್ಲ ಅಂತ ಹೇಳಿ ಮನಸ್ಸಿಗೆ ಮನಸ್ಸಿನ ಸೂಚನೆಯಂತೆ ನಡ್ಕೊಳ್ಳೋದು, ಅದು ಮನಲಜ್ಜೆ. ಇನ್ನೊಂದು ಜನ ಏನು ಅನ್ಕೋತಾರೋ ಅಂತ ನ ಜನರಿಗೆ ಹೆದರಿ ನಡ್ಕೊಳ್ಳೋದು. ಮುಖ್ಯಮಂತ್ರಿಗಳ ಸ್ವಭಾವ ಮತ್ತು ಹೇಳಿಕೆ ಗಮನಿಸಿದಾಗ ಮನಲಜ್ಜೆ ಅಂತೂ ಇಲ್ವೇ ಇಲ್ಲ. ಮುಖ್ಯಮಂತ್ರಿಯಾಗಿ ಜನಲಜ್ಜೆಯನ್ನು ಬಿಟ್ಬಿಟ್ಟಿದ್ರಿ. ಜನ ಏನು ಅನ್ಕೊಳ್ತಾರೋ ಅನ್ನುವಂಥ ಲಜ್ಜೆಯೂ ಇಲ್ಲದ ಸ್ಥಿತಿಯಲ್ಲಿ ನಿಮ್ಮ ವರ್ತನೆ ಇದೆ. ಭ್ರಷ್ಟಾಚಾರವನ್ನು ಬಂಡತನದಿಂದ ಸಮರ್ಥನೆ ಮಾಡಿಕೊಳ್ಳುವಂಥ ಉತ್ತರವನ್ನು ಕೊಟ್ಟಿದ್ದೀರಿ. ಇದು ಅಪ್ರಾಮಾಣಿಕವಾಗಿರ್ತಕ್ಕಂಥ ಸುಳ್ಳನ್ನು ಸಮರ್ಥನೆ ಮಾಡಿಕೊಳ್ಳುವಂಥ ಉತ್ತರವೇ ಹೊರತು ಪ್ರಾಮಾಣಿಕ ಉತ್ತರ ಅಲ್ಲ.
ಇವರಿಗೆ ಗಿಫ್ಟ್ ಡೀಡ್ ಆದಾಗಲೂ ಕೂಡ ಆರ್ ಟಿ ಸಿನಲ್ಲಿ ಅದು ಇವರು ಬಾವಮೈದನ್ ಬಾವಮೈದ ಇವ್ರಿಗೆ ಗಿಫ್ಟ್ ಡೀಡ್ ಮಾಡಿಕೊಡ್ತಾನಲ್ಲ ಎರಡು ಸಾವಿರದ ಹತ್ತರಲ್ಲಿ, ಆರ್ ಟಿ ಸಿಯಲ್ಲಿ ಮೂಡ ಮತ್ತು ಕನ್ವರ್ಷನ್ ಆಗಿದೆ ಅಂತಲೇ ಕಂಡು ಬರ್ತಾ ಇದೆ. ಆರ್ ಟಿ ಸಿನಲ್ಲಿ ಮೂಡ ಹೆಸರಲ್ಲೇ ಇದೆ, ಕನ್ವರ್ ಕನ್ವರ್ಷನ್ ಆಗಿದೆ ಅಂತ ಕಂಡು ಬರ್ತಾ ಇದೆ. ಇದೆಲ್ಲ ಪ್ರಕರಣ ನೋಡಿದಾಗ ಸಿದ್ದರಾಮಯ್ಯನವರು ತಮ್ಮ ಅಧಿಕಾರದ ಪ್ರಭಾವವನ್ನು ಬೀರಿರೋದು ಸ್ಪಷ್ಟ ಆಗುತ್ತೆ. ಮೂಡ ಅತಿಕ್ರಮಿಸ್ಕೊಳ್ಳೋದಕ್ಕೆ ಮುಂಚೆ ಒಬ್ಬ ದಲಿತ ಸಮಾಜದ ವ್ಯಕ್ತಿ ಜವರ ಅನ್ನೋರಿಗೆ ಸೇರಿದ ಭೂಮಿ ಇದು. ಅಲ್ಲೂ ಕೂಡ ಆ ಜವರ ಅವ್ರನ್ನ ವಂಚನೆ ಮಾಡಿರೋದು ಸ್ಪಷ್ಟ ಆಗುತ್ತೆ. ದಲಿತರಿಗೆ ಮೋಸ ಮಾಡಿರೋದು ಭಾಳ ಸ್ಪಷ್ಟ ಆಗುತ್ತೆ. ಎರಡು ಸಾವಿರದ ಹತ್ತರಲ್ಲೇ ಇವರ ಭಾವಮೈದ ಇವ್ರ ಪತ್ನಿ ಹೆಸರಿಗೆ ಅರಿಶಿಣ ಕುಂಕುಮಕ್ಕೆ ದಾನ ಕೊಡ್ತಾರೆ. ಅಂದರೆ ಅಗರ್ಭ ಶ್ರೀಮಂತರ ಮನೆಗಳಲ್ಲಿ ಈ ಥರ ಅರಿಶಿಣ ಕುಂಕುಮಕ್ಕೆ ರೋಲ್ಸ್ ರಾಯ್ ಕಾರು, ತೋಟ ಇಂಥವೆಲ್ಲ ಕೊಡೋ ಪದ್ಧತಿ ಇದೆ. ನನಗೆ ತಿಳಿದ ಮಟ್ಟಿಗೆ ಸಿದ್ದರಾಮಯ್ಯನವರು ಅಗರ್ಭ ಶ್ರೀಮಂತ ಮನೆತನದಿಂದ ಸಂಬಂಧನೂ ಬೆಳೆಸಿಲ್ಲ ಮತ್ತು ಅವರು ಅಗರ್ಭ ಶ್ರೀಮಂತರಾಗಿರಲಿಲ್ಲ, ಕೊಟ್ಟಿದ್ದಾರೆ ಅರ್ಶಿನ ಕುಂಕುಮಕ್ಕೆ. ಎರಡು ಸಾವಿರದ ಹದಿಮೂರರ ವಿಧಾನಸಭಾ ಚುನಾವಣೆಯ ಅಫಿಡವಿಟ್ನಲ್ಲಿ ಈ ಜಮೀನಿನ ಬಗ್ಗೆ ಉಲ್ಲೇಖನೆ ಮಾಡಲ್ಲ. ಇದು ಎರಡನೇ ಅಪರಾಧ.